Samaya Sadhane ಚಾನಲ್ಗೆ ಸ್ವಾಗತ. ನಾನು ಸ್ವಲ್ಪ Gk ಕ್ವಶನನ್ನು ತಗೊಂಡು ಬಂದಿದ್ದೀನಿ, ಎಲ್ಲರೂ ನೋಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ರಾಷ್ಟ್ರೀಯ ಪ್ರಾಣಿ ಯಾವುದು? ಪ್ರಶ್ನೆ ನಂಬರ್ ಒಂದು, ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಬಿ ಹುಲಿ, ಸಿ ಸಿಂಹ, ಡಿ ಚಿರತೆ. ಇಲ್ಲಿ ನೋಡಿ, ಸರಿಯಾದ ಉತ್ತರ ಯಾವುದು ಅಂತ ಹೇಳಿದರೆ, ರಾಷ್ಟ್ರೀಯ ಪ್ರಾಣಿ ಯಾವುದು ಅಂತಂದರೆ ಸರಿಯಾದ ಉತ್ತರ ಸರಿಯಾದ ಉತ್ತರ ಹುಲಿ. ಸರಿಯಾದ ಉತ್ತರ ಯಾವುದು? ರಾಷ್ಟ್ರೀಯ ಪ್ರಾಣಿ ಹುಲಿ. ಪ್ರಶ್ನೆ ನಂಬರ್ ಎರಡು ಪ್ರಶ್ನೆ ನಂಬರ್ ಎರಡು ರಾಷ್ಟ್ರೀಯ ಪಕ್ಷಿ ಯಾವುದು? ರಾಷ್ಟ್ರೀಯ ಪಕ್ಷಿ ಯಾವುದು? ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಏನಿದ್ದಾವೆ ಅಂದರೆ ಎ ನವಿಲು, ಬಿ ಗಿಳಿ, ಸಿ ಕಾಗೆ, ಡಿ ಉಷ್ಟ್ರಪಕ್ಷಿ. ಇಲ್ಲಿ ಏನು ಅಂತಂದರೆ ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು ಅಂತಂದರೆ ಇಲ್ಲಿ ನೋಡಿ, ಯಾವುದು ಅಂತ ಪಕ್ಷಿ ಅಂತ ಬಂದಾಗ ಯಾವುದು ರಾಷ್ಟ್ರೀಯ ಪಕ್ಷಿ? ನವಿಲು. ರಾಷ್ಟ್ರೀಯ ಪಕ್ಷಿ ಯಾವುದು? ನವಿಲು. ಓಕೆನಾ? ಪ್ರಶ್ನೆ ನಂಬರ್ ಪ್ರಶ್ನೆ ನಂಬರ್ ಮೂರು ಪ್ರಶ್ನೆ ನಂಬರ್ ಮೂರು ರಾಷ್ಟ್ರೀಯ ಹೂ ಯಾವುದು? ರಾಷ್ಟ್ರೀಯ ಹೂ ಯಾವುದು? ಎ ಗುಲಾಬಿ, ಬಿ ಸೇವಂತಿಗೆ, ಸಿ ಕಮಲ, ಡಿ ದಾಸವಾಳ. ಇದರಲ್ಲಿ ನಮ್ಮ ರಾಷ್ಟ್ರೀಯ ಹೂ ಯಾವುದು ಅಂತ ಅಂದರೆ ರಾಷ್ಟ್ರೀಯ ಹೂ ಕಮಲ. ರಾಷ್ಟ್ರೀಯ ಹೂ ಯಾವುದು? ಕಮಲ. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ರಾಷ್ಟ್ರೀಯ ಭಾಷೆ ಯಾವುದು? ರಾಷ್ಟ್ರೀಯ ಭಾಷೆ ಯಾವುದು? A Kannada, B Hindi, C Tamil, D Telugu. ಉತ್ತರ ಬಂದ್ಬಿಟ್ಟು ರಾಷ್ಟ್ರೀಯ ಭಾಷೆ ಯಾವುದು? ಇಲ್ಲಿ ಹಿಂದಿ. ಉತ್ತರ ಹಿಂದಿ. ಪ್ರಶ್ನೆ ನಂಬರ್ ಐದು, ರಾಷ್ಟ್ರೀಯ ಚಿಹ್ನೆ ಯಾವುದು? ರಾಷ್ಟ್ರೀಯ ಚಿಹ್ನೆ ಯಾವುದು? ಎ ಗಂಡಬೇರುಂಡ, ಬಿ ರೂಪಾಯಿ, ಸಿ ನಾಣ್ಯ, ಡಿ ನಾಲ್ಕು ಮುಖದ ಸಿಂಹ. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ನಾಲ್ಕು ಮುಖದ ಸಿಂಹ. ಪ್ರಶ್ನೆ ನಂಬರ್ ಆರು ಪ್ರಶ್ನೆ ನಂಬರ್ ಆರು ನಮ್ಮ ರಾಜ್ಯದ ರಾಜಧಾನಿ ಯಾವುದು? ನಮ್ಮ ರಾಜ್ಯದ ರಾಜಧಾನಿ ಯಾವುದು? ಉತ್ತರ ಬೆಂಗಳೂರು, ಬೆಳಗಾವಿ, ಮೈಸೂರು, ಮಂಡ್ಯ. ನಮ್ಮ ರಾಜ್ಯದ ರಾಜಧಾನಿ ಯಾವುದು ಅಂದರೆ ನಮ್ಮ ರಾಜ್ಯದ ರಾಜಧಾನಿ ರಾಜ್ಯದ ರಾಜಧಾನಿ ಉತ್ತರ ಬೆಂಗಳೂರು. ಉತ್ತರ ಯಾವುದು? ಬೆಂಗಳೂರು. ಪ್ರಶ್ನೆ ನಂಬರ್ ಏಳು. ಪ್ರಶ್ನೆ ನಂಬರ್ ಏಳು, ನಮ್ಮ ರಾಜ್ಯ ಭಾಷೆ ಯಾವುದು? ನಮ್ಮ ರಾಜ್ಯ ಭಾಷೆ ಯಾವುದು? A Kannada, B Tamil, C Telugu, D Marathi. ನಮ್ಮ ರಾಜ್ಯ ಭಾಷೆ ಕನ್ನಡ. ನಮ್ಮ ರಾಜ್ಯ ಭಾಷೆ ಕನ್ನಡ. ಪ್ರಶ್ನೆ ನಂಬರ್ ಎಂಟು. ಪ್ರಶ್ನೆ ನಂಬರ್ ಎಂಟು, ನಮ್ಮ ರಾಜ್ಯದಲ್ಲಿ ಎಷ್ಟು ವಿಭಾಗಗಳಿವೆ? ನಮ್ಮ ರಾಜ್ಯದಲ್ಲಿ ಎಷ್ಟು ವಿಭಾಗಗಳಿವೆ? ನಮ್ಮ ರಾಜ್ಯದಲ್ಲಿ ಎ ಮೂರು, ಬಿ ನಾಲ್ಕು, ಸಿ ಐದು, ಡಿ ಆರು. ಇಲ್ಲಿ ಏನಾಗಿದೆ ಅಂದರೆ ಆಪ್ಷನ್ ಡಿ ಹೋಗಿ ಅಲ್ಲಿನೂ ಆರು ಅಂತ ಬಂದಿದೆ. ಅದು ಬರೆಯುವಲ್ಲಿ ಮಿಸ್ಟೇಕ್ ಆಗಿದೆ. ಇದು ಡಿ ಆಗಬೇಕಾಗಿತ್ತು. ಹಾಗಾಗಿ ಇದು ಏನಾಗಿದೆ ಅಂದರೆ ಸಿಕ್ಸ್ ಆಗಿದೆ. ಅದು ಡಿ ಅಂತ ಅರ್ಥ ಮಾಡ್ಕೊಳ್ಳಿ. ಆದರೆ ಉತ್ತರ ಯಾವುದು ಅಂತ ಇಲ್ಲಿ ತಿಳ್ಕೊಬೇಕಾದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟು ವಿಭಾಗಗಳು ಅಂದರೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಿ ಆಪ್ಷನ್ ಫೋರ್, ಉತ್ತರ ನಾಲ್ಕು ವಿಭಾಗಗಳಿವೆ. ಪ್ರಶ್ನೆ ನಂಬರ್ ಒಂಬತ್ತು. ಪ್ರಶ್ನೆ ನಂಬರ್ ಒಂಬತ್ತು, ಬೆಂಗಳೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಬೆಂಗಳೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಎಷ್ಟು ಜಿಲ್ಲೆಗಳು ಅಂದರೆ ಗೊತ್ತಿರಬೇಕು ನೋಡಿ. ಎ ಒಂಬತ್ತು, ಬಿ ಎಂಟು, ಸಿ ಏಳು, ಡಿ ಆರು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಎ ಉತ್ತರ ಸರಿಯಾಗಿದೆ. ಬೆಂಗಳೂರು ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳಿವೆ. ಪ್ರಶ್ನೆ ನಂಬರ್ ಹತ್ತು. ಪ್ರಶ್ನೆ ನಂಬರ್ ಹತ್ತು, ಮೈಸೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಮೈಸೂರು ವಿಭಾಗದಲ್ಲಿ ಕೂಡ ಎಷ್ಟು ಜಿಲ್ಲೆಗಳಿವೆ? ಪ್ರಶ್ನೆ ನಂಬರ್ ಹತ್ತು, ಮೈಸೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ ಅಂತಂದರೆ ಎ ಐದು, ಬಿ ಆರು, ಸಿ ಏಳು, ಡಿ ಎಂಟು. ಮೈಸೂರು ವಿಭಾಗದಲ್ಲಿ ಸರಿಯಾದ ಉತ್ತರ ಹೇಳಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಉತ್ತರ ಡಿ ಉತ್ತರ. ಅಲ್ಲಿ ಎಂಟು ಜಿಲ್ಲೆಗಳಿವೆ. ಮೈಸೂರದಲ್ಲಿ ಎಂಟು ಜಿಲ್ಲೆಗಳಿವೆ. ಉತ್ ಪ್ರಶ್ನೆ ನಂಬರ್ ಹದ್ ಹನ್ನೊಂದು. ಪ್ರಶ್ನೆ ನಂಬರ್ ಹನ್ನೊಂದು, ಕಲಬುರಗಿ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಕಲಬುರಗಿ ವಿಭಾಗದಲ್ಲಿ ಕೂಡ ಎಷ್ಟು ಜಿಲ್ಲೆಗಳಿವೆ? ಎ ಐದು, ಬಿ ಆರು, ಸಿ ಏಳು, ಡಿ ಎಂಟು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಇಲ್ಲಿ ಸರಿಯಾದ ಉತ್ತರ ಕಲಬುರಗಿಯಲ್ಲಿ ಆರು ಜಿಲ್ಲೆಗಳಿವೆ. ಉತ್ತರ ಬಂದ್ಬಿಟ್ಟು ಬಿ ಆರು ಜಿಲ್ಲೆಗಳಿವೆ. ಪ್ರಶ್ನೆ ನಂಬರ್ ಹನ್ನೆರಡು. ಪ್ರಶ್ನೆ ನಂಬರ್ ಹನ್ನೆರಡು, ಬೆಳಗಾವಿ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಬೆಳಗಾವಿ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಎ ಆರು, ಬಿ ಏಳು, ಸಿ ಐದು, ಡಿ ಎಂಟು. ಇಲ್ಲಿ ನೋಡಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಬೆಳಗಾವಿ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳು ಇದ್ದಾವೆ ಅಂದರೆ ಉತ್ತರ ಬಂದ್ಬಿಟ್ಟು ಬಿ ಉತ್ತರ ಏಳು ಜಿಲ್ಲೆಗಳಿವೆ. ಬೆಳಗಾವಿ ಜಿಲ್ಲೆ ಬೆಳಗಾವಿ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳು ಅಂದರೆ ಏಳು ಜಿಲ್ಲೆಗಳು. ಪ್ರಶ್ನೆ ನಂಬರ್ ಹದಿಮೂರು. ಪ್ರಶ್ನೆ ನಂಬರ್ ಹದಿಮೂರು, ರಾಜ್ಯದಲ್ಲಿ ಹಿಂದುಳಿದ ಜಿಲ್ಲೆಗಳು ಯಾವ ವಿಭಾಗದಲ್ಲಿವೆ? ರಾಜ್ಯದಲ್ಲಿ ಹಿಂದುಳಿದ ವಿಭಾಗ ಒಂದು ಇದೆ. ಫೋರ್ ವಿಭಾಗ, ನಾಲ್ಕು ವಿಭಾಗದಲ್ಲಿ ಒಂದು ವಿಭಾಗ ಏನಾಗಿದೆ? ಅತ್ಯಂತ ಹಿಂದುಳಿದ ಜಿಲ್ಲೆಗಳು ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಈ ಜಿಲ್ಲೆಗಳು ಯಾವ ವಿಭಾಗದಲ್ಲಿವೆ? ಇಲ್ಲಿ ನಾನು ನಾಲ್ಕು ವಿಭಾಗಗಳನ್ನು ಕೊಟ್ಟಿದ್ದೀನಿ. ಈ ನಾಲ್ಕು ವಿಭಾಗದಲ್ಲಿ ಯಾವ ವಿಭಾಗದಲ್ಲಿ ಹಿಂದುಳಿದ ಜಿಲ್ಲೆಗಳು ಇದ್ದಾವೆ ಅಂತ ಹೇಳಬೇಕು ನೋಡಿ. Option A Belagavi, B Bengaluru, C Mysuru, D Kalaburagi. ಯಾವ ಜಿಲ್ಲೆಯಲ್ಲಿ ಯಾವ ವಿಭಾಗದಲ್ಲಿ ಹಿಂದುಳಿದ ಜಿಲ್ಲೆಗಳು ಇದ್ದಾವೆ ಅಂದರೆ ಕಲಬುರಗಿ ವಿಭಾಗದಲ್ಲಿ ಹಿಂದುಳಿದ ಜಿಲ್ಲೆಗಳು ಅಂತ ಕರೆದಿರುವಂಥ ವಿಭಾಗ ನೋಡಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನಂಬರ್ ಹದಿನಾಲ್ಕು, ಗೋಳಗುಮ್ಮಟ್ ಯಾವ ಜಿಲ್ಲೆಯಲ್ಲಿ ಇದೆ? ಗೋಳಗುಮ್ಮಟ್ ಯಾವ ಜಿಲ್ಲೆಯಲ್ಲಿ ಇದೆ? Kalaburagi, A option Kalaburagi, B Vijayanagar, C Vijayapura, D Vijayawada. ಯಾಕಂದರೆ ಇಲ್ಲಿ ವಿಜಯನಗರ್, ವಿಜಯಪುರ್, ವಿಜಯವಾಡ ಇವು ಮೂರರಲ್ಲಿ ಎಲ್ಲ ಒಂದೇ ಥರ ಇದ್ದಾವೆ. ಪಕ್ಕಾ ಗೊತ್ತಿದ್ದರೆ ಮಾತ್ರ ಉತ್ತರ ಹಾಕಲಿಕ್ಕೆ ಆಗ್ತದೆ. ಯಾವುದೇ ಕ್ವಶನನ್ನು ಯಾವುದೇ ಒಂದು ಎಕ್ಸಾಮಲ್ಲಿ ಇದೇ ಥರ ಕ್ವಶನ್ಗಳನ್ನು ಕೇಳ್ತಾ ಹೋಗ್ತಾರೆ. ಯಾಕಂದರೆ ಎಲ್ಲರಿಗೂ ಕನ್ಫ್ಯೂಸ್ ಮಾಡೋ ಉದ್ದೇಶದಿಂದ ಏನು ಮಾಡ್ತಾರೆ, ಈ ಥರ ವಿಜಯನಗರ್, ವಿಜಯಪುರ್, ವಿಜಯವಾಡ ಇದರಲ್ಲಿ ಪಕ್ಕಾ ಗೊತ್ತಿದ್ದರೆ ಉತ್ತರ ಹಾಕಲಿಕ್ಕೆ ಆಗ್ತದೆ. ಇದು ಸರಿಯಾದ ಉತ್ತರ ಬಂದುಬಿಟ್ಟು ವಿಜಯಪುರ್. ವಿಜಯಪುರ್ ಏನಾಗಿದೆ, ಇಲ್ಲಿ ಗೋಳಗುಮ್ಮಟ್ ಇದೆ. ಯಾರಾದರೂ ನೋಡಿರಲಿಲ್ಲ ಅಂದರೆ ಬಂದು ನೋಡಿ ಹೋಗಿ, ಒಳ್ಳೆ ಪ್ರೇಕ್ಷಣಿಕ ಸ್ಥಳವಾದಂತಹ ಗುಮ್ಮಟ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ ನಂಬರ್ ಪ್ರಶ್ನೆ ನಂಬರ್ ಹದಿನೈದು, ಲಾಲ್ ಬಹದ್ದೂರ್ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಬರಿಬೇಕಾಗಿತ್ತು, ಲಾಲ್ ಬಹದ್ದೂರ್ ಮಾತ್ರ ಹಾಕಿದ್ದೆ ಇಲ್ಲಿ. ಇನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಹಾಕಬೇಕಾಗಿತ್ತು, ಅದೇನು ಮಿಸ್ಟೇಕ್ ಆಗಿದೆ. ಇಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಬರಿಬೇಕಾಗಿತ್ತು, ಇಲ್ಲಿ ಶಾಸ್ತ್ರಿ ಶಾಸ್ತ್ರಿ ಅಂತ ಬರಿಬೇಕಾಗಿತ್ತು, ಬರೆದಿಲ್ಲ, ಅದೇನೋ ಮಿಸ್ಟೇಕ್ ಆಗಿದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂತ ಇದೆ. ಉತ್ತರ ಬಂದ್ಬಿಟ್ಟು ಎ ಕಾವೇರಿ ನದಿ, ಬಿ ಕೃಷ್ಣಾ ನದಿ, ಸಿ ತುಂಗಭದ್ರಾ ನದಿ, ಡಿ ಶರಾವತಿ ನದಿ. ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಇದು. ಕಾವೇರಿ ನದಿ, ಕೃಷ್ಣಾ ನದಿ, ತುಂಗಭದ್ರಾ ನದಿ, ಶರಾವತಿ ನದಿ, ಇಲ್ಲಿ ಎಲ್ಲ ನದಿಗಳು ಎಲ್ಲರಿಗೂ ಗೊತ್ತೇ ಇರ್ತವೆ. ಹಾಗಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಯಾವ ನದಿಗೆ ಅಂದರೆ ಕೃಷ್ಣಾ ನದಿ. ಉತ್ತರ ಬಿ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇಷ್ಟು ನಾನು ಹದಿನೈದು ಕ್ವಶನ್ಗಳನ್ನು ತಗೊಂಡು ಬಂದಿದ್ದೀನಿ. ಹದಿನೈದು ಕ್ವಶನ್ಗಳನ್ನು ಪೂರ್ತಿಯಾಗಿ ನಾನು ಹೇಳಿದ್ದೀನಿ. ನಿಮಗೆ ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ವಿಷಯ ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ, ಮತ್ತು ಇದಕ್ಕೆ ಒಂದು ಲೈಕನ್ನು ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೇ ಹಾಗೆ ನೋಡ್ತಾ ಇದ್ದರೆ ಆಗ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಎಜುಕೇಷನ್ ಚಾನಲ್ ಇದೆ. ಹಾಗಾಗಿ ನಿಮಗೂ ಕೂಡ ಇದರಿಂದ ಸ್ವಲ್ಪ ಆದ್ರೂ ಕೂಡ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ಹಾಗೆ ನಮಗೆ ಮೋಟಿವೇಟ್ ಕೂಡ ಆಗ್ತದೆ. ಕೆಲವೊಂದಿಷ್ಟು ದಿನ ನಾನು ವಿಡಿಯೋಗಳನ್ನು ಹಾಕಿಲ್ಲ, ಯಾವ ವಿಡಿಯೋಗಳನ್ನು ಮಾಡಿಲ್ಲ, ಯಾವ ವಿಷಯನೂ ಕೂಡ ಮಾಡಿಲ್ಲ. ಯಾಕಂದರೆ ನನಗೆ ಒಂದು ಪರ್ಸ್ನಲ್ ಪ್ರಾಬ್ಲಮ್ ಇದ್ದು ಇದ್ದಿದ್ದರ ಕಾರಣದಿಂದ ನಾನೇನು ಮಾಡಿಲ್ಲ. ಬಟ್ ಇವಾಗ ಎಕ್ಸಾಮು ಒಳ ಮೀಸಲಾತಿ ಮುಗಿಲಿಕ್ಕೆ ಬಂದಿದೆ, ಹಾಗಾಗಿ ಅದು ಮುಗಿದ ಕೂಡಲೇ ಎಕ್ಸಾಮನ್ನು ತಗೊತಾರೆ, ಎಲ್ಲ ಎಕ್ಸಾಮ್ಗಳನ್ನು ಕ ಕನೆಕ್ಟ್ ಮಾಡೇ ಮಾಡ್ತಾರೆ. ಹಾಗಾಗಿ ಕೆಲವೊಂದಿಷ್ಟು ಉತ್ತರಗಳನ್ನು, ಕೆಲವೊಂದಿಷ್ಟು ಒಳ್ಳೆ ಒಳ್ಳೆ ಕಂಟೆಂಟನ್ನು ತಗೊಂಡು ಬಂದು ಹೇಳಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗೆ ಮಾಡ್ತೀನಿ ಕೂಡ. ನೀವು ಕೂಡ ನಿಮಗೆ ಇದು ಕಂಟೆಂಟು ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಎಲ್ಲರಿಗೂ ಇಷ್ಟೊತ್ತು ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you all, bye.